ವಿವಿಧ ದಲಿತ ಸಂಘಟನೆ ವತಿಯಿಂದ ರಾಷ್ಟ್ರಪತಿಗಳಿಗೆ ಮನವಿ. ಅಂಬೇಡ್ಕರ್ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿ ದಾಂಡೇಲಿಯ ವಿವಿಧ ದಲಿತ ಸಂಘಟನೆಗಳು ಹಾಗೂ ಅಲ್ಪಸಂಖ್ಯಾತರ ಸಂಘಟನೆಗಳ ವತಿಯಿಂದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಮೂಲಕ ರಾಷ್ಟ್ರಪತಿಗೆ ಬರೆದ ಮನವಿಯನ್ನು ಸೋಮವಾರ ಸಲ್ಲಿಸಲಾಯಿತು. ಕಳೆದ ಡಿಸೆಂಬರ್ 18ರಂದು ಲೋಕಸಭೆಯ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದು, ಭಾರತೀಯ ಸಂವಿಧಾನದ ರಚನೆಕಾರ ಮತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಅವರ ಹೆಸರನ್ನು ಜಪಿಸುವುದೇ ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಅವರ ಹೆಸರನ್ನು ಹೇಳುವುದಕ್ಕಿಂತ ನಾವು ದೇವರ ಹೆಸರನ್ನು ಹೇಳಿದರೆ 7 ಜೀವಿತಾವಧಿ ನಂತರವೂ ಸ್ವರ್ಗವನ್ನು ಪಡೆಯುತ್ತೇವೆ ಎಂದು ನೀಡಿರುವ ಹೇಳಿಕೆಯು ಅಂಬೇಡ್ಕರ್ ಮಾಡಿದ ಅವಮಾನವಾಗಿದೆ. ಅಕ್ಷಮ್ಯ ಅಪರಾಧಕ್ಕೆ ಸಮಾನವಾಗಿದೆ. ಆದುದರಿಂದ ಅಮಿತ್ ಶಾ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅವರನ್ನು ಲೋಕಸಭಾ ಸದಸ್ಯತ್ವ ಸ್ಥಾನದಿಂದ ವಜಾಗೊಳಿಸಬೇಕು. ಇಲ್ಲದೆ ಹೋದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಭೀಮಾ ಆರ್ಮಿ ಸಂಘಟನೆಯ ಸತೀಶ್ ನಾಯಕ್, ರಮೇಶ್ ಚಂದಾವರ್, ವಿಜಯ್ ಚವ್ಹಾಣ್, ಪ್ರಮೋದ್ ರೇವನ್ಕರ್, ರಾಜಶೇಖರ್ ನಿಂಬಾಳ್ಕರ್, ಕರ್ನಾಟಕ ರಕ್ಷಣಾ ವೇದಿಕೆಯ ಮುಜೀಬಾ ಚಬ್ಬಿ, ಶಹಾಜಿದ್ ಕುಲ್ ಶಾಪೂರ್, ರೇಷ್ಮಾ ಮೆಟ್ಗುಡ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜೇಶ್ ಕಾಂಬ್ಳೆ, ಪರಶುರಾಮ್ ಸೂರ್ನಾಯಕ್, ಶ್ರೀನಿವಾಸ್ ಹರಿಜನ್, ಬಹುಜನ್ ಸಮಾಜವಾದಿ ಪಕ್ಷದ ಹೊನ್ನೂರಪ್ಪ ಜರಿ, ದಾಂಡೇಲಿ ಹೋರಾಟ ಸಮಿತಿ ಮಹಮ್ಮದ್ ಗೌಸ್ ಬೆಟಗೇರಿ, ಶ್ಯಾಮ್, ಬೆಂಗಳೂರು ದಲಿತ ಹಕ್ಕುಗಳ ಸಮಿತಿ ಡಿ ಸ್ಯಾಮ್ಸನ್, ಭೀಮಧ್ವನಿ ಸಂಘದ ರವಿಕುಮಾರ್ ಮಾಳ್ಕರಿ, ನಮ್ಮ ನಾಡು ನಮ್ಮ ಒಕ್ಕೂಟದ ರಿಯಾಜ್ ಬಾಬು ಸೈಯದ್, ಚಲ್ವಾದಿ ಮಹಾಸಭಾ ಗೋವಿಂದ್ ಮೆಲ್ಗೇರಿ, ಉಮೇಶ್ ಮೆಲ್ಗೇರಿ, ಅಪ್ಪಸಾಬ್ ಕಾಂಬ್ಳೆ, ಮಹಾದೇವ್ ಕಾಂಬ್ಳೆ, ದಲಿತ ಸಾಹಿತ್ಯ ಪರಿಷತ್ ಭೀಮಾಶಂಕರ್ ಅಜ್ನಾಳ್, ಸಂಗಮೇಶ್ ಹೊಸಮನಿ, ಶ್ರೀಕಾಂತ್ ಅಸೋದೆ, ದಾದಾಪೀರ್ ನದಿಮುಲ್ಲಾ, ಜಾಫರ್ ಮಸನಕಟ್ಟಿ, ಮುಜೀಬ್ ಸಾಬ್ ಸನದಿ, ಇಸ್ಮಾಯಿಲ್ ಸಾಬ್, ಸಮೀರ್ ಖಾನ್ ಇದ್ದರು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದು, ಭಾರತೀಯ ಸಂವಿಧಾನದ ರಚನಾಕಾರ ಮತ್ತು ಭಾರತದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, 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 ಅಂಬೇಡ್ಕರ್ ಅಂತ ಅವರ ಹೆಸರನ್ನು ನೀವು ಹೇಳುವುದು ಫ್ಯಾಷನ್ ಆಗಿಬಿಟ್ಟಿದೆ. ಅದರ ಬದಲಾಗಿ ನೀವು ದೇವರ ಹೆಸರನ್ನು ಹೇಳಿದರೆ ನಿಮಗೆ 7 ಜನ್ಮದವರೆಗೆ ಏನು ಸ್ವರ್ಗ ಸಿಗ್ತದೆ ಅನ್ನುವಂಥ ಮಾತನ್ನ ಅವರು ಹೇಳಿದ್ದಕ್ಕೆ ಇದು ಅಂಬೇಡ್ಕರ್ ಅವರಿಗೆ ಮಾಡಿದಂಥ ಅವಮಾನ, ಅಪಮಾನ ಅಂತಕ್ಕಂಥದ್ದನ್ನ ಇದು ಸೆಕ್ಷನ್ ಪ್ರಕಾರ ಇದು ಅವಮಾನಿಸಿದ್ದಕ್ಕೆ ಅವರಿಗೆ ಅಪರಾಧಿಗಳಾಗ್ತಾರೆ ಅನ್ನುವಂಥದ್ದನ್ನ ನಾವು ಇಲ್ಲಿ ಉಲ್ಲೇಖಿಸಿದ್ದೇವೆ. ಹಾಗಾಗಿ ಆದುದರಿಂದ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಲು ಮತ್ತು ಅವರ ಲೋಕಸಭಾ ಸದಸ್ಯತ್ವವನ್ನು ದಯಮಾಡಿ ಅಮಾನತುಗೊಳಿಸಬೇಕೆಂದು ನಾವು ನಿಮ್ಮಲ್ಲಿ ವಿನಂತಿ ಕೇಳಿಕೊಳ್ಳುತ್ತೇವೆ. ಈ ವಿಷಯದಲ್ಲಿ ವಿಫಲವಾದರೆ ನಾವು ಇಡೀ ಭಾರತವನ್ನು ಒತ್ತಾಯಿಸುತ್ತೇವೆ ಮತ್ತು ಪ್ರತಿಭಟಿಸುತ್ತೇವೆ. ಭವಿಷ್ಯದಲ್ಲಿ ಏನಾದರೂ ಸಂಭವಿಸಿದರೆ ಅದಕ್ಕೆ ಕೇಂದ್ರ ಸರ್ಕಾರವೇ ಹೊಣೆ ಎಂದು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುತ್ತೇವೆ ಅಂತ ಒಂದು ಅರ್ಜಿಯನ್ನು ಬರೆದಿದ್ದೀವಿ ಸರ್. ಈ ಅರ್ಜಿ ಕೊಡೋಕ್ಕಿಂತ ಪೂರ್ವದಲ್ಲಿ ಇನ್ನೊಬ್ರು ಮಾತಾಡೋರಿದ್ದಾರೆ. ಸರಿ ಸರ್, ಬರ್ರಿ, ಇಲ್ಲಿ ಯಾರು ಬರ್ರಿ, ಒಬ್ರು ಬರ್ರಿ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.